Hey guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಈದ್ ಮುಬಾರಕ್ ಗಾಯ್ಸ್, ನಿಮಗೆಲ್ರಿಗೂ ಈದ್ ಮುಬಾರಕ್. ಸೊ ಇವತ್ತು ಏನೋ ಮನೆಯಲ್ಲಿ ರೆಡಿಯಾಗಿರಲಿಲ್ಲ, ಅಮ್ಮನ ಮನೆಗೆ ಬಂದು ರೆಡಿಯಾಗಿ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವಾಗೊಂದು ಟೈಮು 12 o'clock ಆಗಿರ್ಬೋದು. ಕರೆಕ್ಟ್ ಟೈಮ್ ನೋಡಲಿಲ್ಲ ನಾನು. ಮನೆಯಿಂದಲೇ ಒಂದು 10:30 ಆಗಿದೆ ಹೊರಡಿ ಬರುವಾಗ. ಸೊ ಹಾಗೆ ಎಲ್ಲರೂ ಕೇಳ್ತಿದ್ರು, ಯಾಕೆ ವ್ಲಾಗ್ ಮಾಡ್ತಿಲ್ಲ, ವ್ಲಾಗ್ ಮಾಡ್ತಿಲ್ಲ ಅಂತ DM ಕೂಡ ಮಾಡಿದರು. ಹಾಗೆ ಕಮೆಂಟಲ್ಲಿ ಕೂಡ ಕೇಳ್ತಾಯಿದ್ರು, ಯಾಕೆ ವ್ಲಾಗ್ ಮಾಡಲಿಲ್ಲ ಅಂತ. ವ್ಲಾಗ್ ಮಾಡಲಿಲ್ಲ ಅಂದರೆ ರಂಜಾನ್ ಅಲ್ವಾ, ಸೊ ಅದಕ್ಕೆ ವ್ಲಾಗ್ ಮಾಡಿರಲಿಲ್ಲ. ಇವತ್ತು ಈ ದಿವಸ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ತುಂಬ ದಿನ ಆಯ್ತಲ್ಲ, ಗ್ಯಾಪ್ ಆಯ್ತಲ್ಲ, ಸೊ ಹಾಗೆ ಸ್ವಲ್ಪ ವ್ಲಾಗ್ ಮಾಡುವಾಗ ಎಂತ ಹೇಳೋದು ಕಟ್ತದೆ ಮಾತಾಡುವಾಗ. ಸೊ ಹಾಗೆ ಇಲ್ಲಿ ನೋಡಿ ನಮ್ಮ ಲೀಲಾ ಕೂಡ ರೆಡಿಯಾಗಿದ್ದಾಳೆ. ಚಂದ ರೆಡಿ ಮಾಡಿ ಮಾಡಿ ಸೊ ಚಂದ ರೆಡಿ ಮಾಡಿದ್ದೆ, ಇದು ಹೀಗೆ ಮಾಡ್ಕೊಂಡಿದ್ದಾಳೆ. ಸೊ ಹಾಗೆ ಎಲ್ಲರೂ ರೆಡಿ ಆಗ್ತಿದ್ದಾರೆ. ಹೂ ಬೇಡ, ಹೂ ಕಾಣ್ಲಲ್ಲಿ ಸ್ಕಾರ್ಫ್ ಮಾಡಿದ್ದೇನೆ. ಮತ್ತು ಎಲ್ಲಿಗೆ ಹೂ ಇಡುದು ಅಂತ ಮಲ್ಲಿಗೆ ಹೂ ತಂದಿದ್ದಾರೆ ಅಪ್ಪ. ಸೊ ಅದು ಸ್ಕಾರ್ಫ್ ಮಾಡಿದ್ದೇನೆ, ಅದು ಇಟ್ಟರೆ ಕೂಡ ಹಾಳಾಗ್ತದೆ, ಹಾಗೆ ನನಗೆ ಬೇಡ ಅಂತ. ಮತ್ತು ನಿಮ್ಮ ಮನೆಯಲ್ಲಿ ಎಂತೆಲ್ಲ ಸ್ಪೆಷಲ್ ಇವತ್ತು ಈದಿಗೆ ಅಂತ ಹೇಳಿ. ನಮ್ಮ ಮನೇಲಿ ಎಂತ ಬಿರಿಯಾನಿ ಆಗ್ತಾ ಇದೆ, ಅದಕ್ಕೆ ನಾನು ಸ್ವಲ್ಪ ತೋರಿಸ್ಲಿಲ್ಲ ನಿಮಗೆ, ಮತ್ತೆ ತೋರಿಸ್ತೇನೆ ಊಟ ಮಾಡುವಾಗ. ಓಕೆ, ಹಾಗೆ ಇವತ್ತಿನ ಪ್ಲ್ಯಾನ್ ಎಂತ ಕರೆಕ್ಟಾಗಿ ಗೊತ್ತಿಲ್ಲ. ಹೊರಗಡೆ ಹೋಗ್ಲಿಕ್ಕಿದೆಯಾ ಇಲ್ವಾ ಏನು ಕೂಡ ಗೊತ್ತಿಲ್ಲ, ನೋಡಬೇಕು ಇನ್ಶಾಲ್ಲ. ಹೊರಗಡೆ ಹೋದರೆ ನಿಮ್ಮೊಟ್ಟಿಗೆ ಕೂಡ ನಾನು ಶೇರ್ ಮಾಡ್ತೇನೆ. ಹಾಗೆ ಯಾರು ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಹಾಗೆ ನನ್ನ ಇನ್ಸ್ಟಾದಲ್ಲಿ ಯಾರು ಫಾಲೋ ಮಾಡಲಿಲ್ಲ, ಪ್ಲೀಸ್ ಫಾಲೋ ಮಾಡಿ. ಮತ್ತು ನನ್ನ ಔಟ್ಫಿಟ್ ಇದು ಮತ್ತು ಫುಲ್ಲು ತೋರಿಸ್ತೀನಿ. ಓಕೆ, ಇವಾಗ ಕರೆಕ್ಟಾಗಿ ನಾವು ವೀಡಿಯೋ ಮಾಡುವವರು ಎಲ್ಲ ರೆಡಿ ಆಗುವ ಇದರಲ್ಲಿದ್ದಾರೆ. ಸೊ ಹಾಗೆ ನಾನೇ ವಿಡಿಯೋ ಮಾಡ್ತೀನಿ, ಮತ್ತೆ ತೋರಿಸ್ತೇನೆ. ಓಕೆ, ವಿಡಿಯೋ ಇಟ್ಟು ತೋರಿಸ್ಬೇಕು ಅಷ್ಟೇ. ನುಸ್ರಾ ಕೂಡ ರೆಡಿ ಆಗ್ತಿದ್ದಾಳೆ. ಅನ್ಯ ಬೇಡ.
ಅದು ಬಿರಿಯಾನಿ ಇತ್ತು ಮುಗ್ಗಲ್ಲ ಮನೆ.
ಈಗ ತರ.
180 ಮೂರು ಗುಲಾಬಿ, ஒரு ಗುಲಾಬಿ ஒரு ಇದು ಗಾಡಿ ಕ್ಲಿಪ್ಪು ಕಿಡ ஒரு ಗುಲಾಬಿ ಮೈ ಹಾಗೆ 180.
ಇವಾಗ ಇಲ್ಲಿ ನನ್ನ ಹಸ್ಬೆಂಡ್ ಹಾಗೆ ನನ್ನ ಮಾವ ಮತ್ತು ಮಾಸ್ ಊಟಕ್ಕೆ ಕೂತ್ಕೊಂಡಿದ್ದಾರೆ. ಮಾಸ್ ಸುಮ್ಮನೆ ಪ್ಲೇಟ್ ಹತ್ರ ಕೂತ್ಕೊಂಡಿದ್ದಾನೆ, ಅವನು ಕಬಾಬ್ ಮಾತ್ರ ತಿನ್ನೋದು. ಮೊಬೈಲ್ ಸೌಂಡ್ ಜೋರಿಟ್ಟು ಕೂತ್ಕೊಂಡಿದ್ದ, ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೇನೆ. ಮತ್ತು ಇಲ್ಲಿ ನಾನು ಅವರೆಲ್ಲ ನಾನು ಕರಿತಾ ಇದ್ದೇನೆ, ಬಾ ವೀಡಿಯೋಸ್ ತಗೊಳ್ಳುವ ಅಂತ. ಅವಳೊಂದು ವೀಡಿಯೋಸ್ ಫೋಟೋಸ್ ನಾನು ತಗೊಳ್ಳಿಲ್ಲ ಅಂದರೆ ತುಂಬ ಕಡಿಮೆ, ಅವ್ರು ಬರೋದೇ ಇಲ್ಲ. ಏನು ವೀಡಿಯೋಸು ಫೋಟೋಸ್ ಎಲ್ಲ ತಗೊಳ್ಳಿಕ್ಕೆ ಇರಲಿಲ್ಲ. ಮತ್ತು ಮಾಜು ಬರೋದೇ ಇಲ್ಲ, ತುಂಬ ಕಷ್ಟ ಅವರನ್ನು ಹಿಡಿದಿಟ್ಕೊಳ್ಳಿಕ್ಕೇ. ಹೇಗೋ ಒತ್ತಾಯ ಮಾಡಿ ಒಂದೆರಡು ಕ್ಲಿಪ್ ತಗೊಂಡಿದ್ದೇನೆ ಅಷ್ಟೇ. ಸೊ ಗೈಸ್, ಇಷ್ಟು. ಇನ್ನು ಸ್ವಲ್ಪ ಫೋಟೋಸ್ ವೀಡಿಯೋಸ್ ಎಲ್ಲ ತಗೊಳ್ಳೋದು. ರೆಡಿ ಆದಕ್ಕೆ ಸ್ವಲ್ಪ ಫೋಟೋಸ್ ವೀಡಿಯೋಸ್ ಎಲ್ಲ ತಗೊಳ್ಬೇಕಲ್ಲ, ಫೋಟೋಸ್ ವೀಡಿಯೋಸ್ ಎಲ್ಲ ತಗೊಂಡು ಮತ್ತು ನೋಡಬೇಕು. ಊಟ ಮಾಡೋದು ಫಸ್ಟ್. ಇವಾಗ ಫೋಟೋಸ್ ತೆಗಿಬೇಕಂತೆ ನೋಡಿ. ಮಿಶ್ರಂದು ಔಟ್ಫಿಟ್, ಮಿಶ್ರಂದು ಇಯರಿಂಗ್ ನೋಡಿ, ಚೆರ್ರಿ. ಸೊ ಗೈಸ್, ಹಾಗೆ ಏನೋ ಫೋಟೋಶೂಟು ವೀಡಿಯೋಸ್ ಎಲ್ಲ ಆಯಿತು. ಇನ್ನು ಅದನ್ನು ಎಡಿಟ್ ಮಾಡಿ ಹಾಕುವ ಒಂದು ಇದು ಅಂತ ಕಷ್ಟ. ಅದು ನೋಡಬೇಕು. ಈ ವ್ಲಾಗೇ ಏನು ನಿಮಗೆ ಬೆಳಿಗ್ಗೆ, ನಾಳೆ ಬೆಳಿಗ್ಗೆ ಬರ್ಬೋದು ಏನೋ, ಎಡಿಟ್ ಮಾಡಿ ಹಾಕಬೇಕಲ್ಲ. ಇವತ್ತಂತೂ ಟೈಮ್ ಇರೋದಿಲ್ಲ. ಇನ್ಶಾಲ್ಲ ನಾಳೆ ಹಾಕ್ತೇನೆ. ಓಕೆ, ನಾಳೆ ಬೆಳಿಗ್ಗೆ ಹಾಕ್ತೇನೆ. ಮತ್ತು ಏನಂದರೆ ಎಂತ ಈ ಬಿಸಿಲಿಗೆ ಉಂಟು, ತುಂಬ ತುಂಬ ಬಿಸಿಲಿದೆ. ಸೊ ಎಲ್ಲಿಗೆ ಹೋಗೋದಂತ ಗೊತ್ತಾಗೋದಿಲ್ಲ. ಅಂದರೆ ಬಿಸಿಲಷ್ಟಿಲ್ಲ, ಆದರೆ ಹ್ಯುಮಿಡಿಟಿ ಇದೆ, ತುಂಬ ತುಂಬ ಸೆಕೆ ಆಗ್ತದೆ. ಮತ್ತೇನು ವ್ಲಾಗ್ ಮಾಡದೆ ಮಾಡದೆ ಅಂತ ಮಾತಾಡ್ಬೇಕಂತ ಆಗ್ತಿಲ್ಲ. ಮತ್ತು ಇವತ್ತು ನಮ್ಮ ಮನೇಲಿ ಚಿಕನ್ ಬಿರಿಯಾನಿ ಸ್ಪೆಷಲ್. ನಿಮ್ಮ ಮನೇಲಿ ಏನು? ಓಕೆ.
ಚಿಕನ್ ಬಿರಿಯಾನಿ, ಕಬಾಬ್.
ಚೂರು ಕಿರ ಹೋಗ್ಬಿಟ್ರೆ. ಓಕೆ, ಮತ್ತೆ ಸಿಗ್ತೇನೆ. ಓಕೆ. ಹ್ಞೂ ಓಕೆ, ನಂಗೆ ಕೇಳ್ಕೊತೇ ಇಲ್ಲ ಆ ಥರ.
ಕಿರೋಡೊಂದು ವರ್ಕಿ ಬಂದರೆ ನನ್ನ ತಂಗಿ ಮಗು ಕೇಳುವುದೇ ಇಲ್ಲ. ಅವಳು ಇವತ್ತು ಫುಲ್ಲು ಹಠ ಮಾಡ್ತಿದ್ದಾಳೆ. ಇಲ್ಲಾಂದರೆ ಯಾವತ್ತು ಆಟ ಆಡ್ತಾಳೆ, ಇವತ್ತು ಆಟ ಆಡೋದೇ ಇಲ್ಲ, ಫುಲ್ಲು ಹಠ ಮಾಡ್ತಿದ್ದಾಳೆ. ಸೊ ಅವಳು ನಮಗೆ ಒಳ್ಳೆ ಫೋಟೋಗ್ರಾಫರ್, ವೀಡಿಯೋಗ್ರಾಫರ್. ಅವಳಿಲ್ಲದೆ ನಾವೇ ಫೋಟೋ ವೀಡಿಯೋಸ್ ತಗೊಂಡು ಅಷ್ಟು ಚಂದ ಬರಲಿಲ್ಲ. ಅವಳು ಚಂದ ಮಾಡಿ ತೆಗಿತಾಳೆ ಫೋಟೋಸ್ ವೀಡಿಯೋಸ್ ಎಲ್ಲ. ಸೊ ಹಾಗೆ ಅವಳನ್ನು ವೆಯ್ಟ್ ಮಾಡ್ತಾ ಇದ್ದೇವೆ, ಸ್ವಲ್ಪ ಚಂದ ಏನಾದರೂ ಫೋಟೋಸ್ ತೆಗಿಬೇಕಂತ. ಮತ್ತು ಅವಳೇ ರೆಡಿ ಆಗಲಿಲ್ಲ ಪಾಪ, ತುಂಬ ಹಠ ಮಾಡ್ತಿದ್ದಾಳೆ ಮಗು. ಅವಳದು ಕೂಡ ಫೋಟೋಸ್ ವೀಡಿಯೋಸ್ ಏನು ತೆಗಿಲಿಲ್ಲ. ನೋಡುವ, ವೆಯ್ಟ್ ಮಾಡ್ತಾ ಇದ್ದೀವಿ, ಮಲಗಿಸಿ ಬರ್ತೇನೆ ಅಂತ ಹೇಳಿದ್ದಾಳೆ. ನೋಡಿ ಅಲ್ಲಿ ರೀಲ ಊಟ ಮಾಡ್ತಿದ್ದಾಳೆ, ರೀಲ ಊಟ ಮಾಡ್ತಿದ್ದಾಳೆ. ಸೊ ಗೈಸ್, ಹಾಗೆ ಸ್ವಲ್ಪ ವೀಡಿಯೋಸ್ ಫೋಟೋಸ್ ಎಲ್ಲ ತಕ್ಕೊಂಡು ಸುಸ್ತಾಗ್ತದೆ. ನಮ್ದು ಇಷ್ಟೇ, ಹುಡುಗಿಯರ್ದು ಇಷ್ಟೇ ಇದು. ಸ್ವಲ್ಪ ವೀಡಿಯೋಸ್ ಫೋಟೋಸ್ ಎಲ್ಲ ತಗೊಳ್ಳೋದು ಮತ್ತು ಊಟ ಮಾಡೋದು ಅಷ್ಟೇ, ಮತ್ತೆಂತ ಇಲ್ಲ. ಇಲ್ಲಿ ಹೆಸರು ಕೂತ್ಕೊಂಡು ಫೋಟೋಸ್ ಎಲ್ಲ ಚಂದ ಬಂದಿದೆಯಾ ಅಂತ ನೋಡ್ತಿದ್ದಾಳೆ. ನಾನು ಕೂತ್ಕೊಂಡಿದ್ದೇನೆ, ನೋಡುವ ಎಷ್ಟು ಚಂದ ಫೋಟೋ ಬಂದಿದೆ, ವೀಡಿಯೋಸ್ ಬಂದಿದೆ ಅಂತ. ಓಕೆ, ನಾ ಮತ್ತೆ ಮೆಹಂದಿ ಏನಿರಲಿಲ್ಲ ಗೈಸ್, ಇಷ್ಟೇ ಇಷ್ಟೇ ಇಟ್ಟದ್ದು. ಅಂದರೆ ನಿನ್ನೆ ರಾತ್ರಿ ಫುಲ್ ಬ್ಯುಸಿ ನಾನು, ಅಂದರೆ ಕೆಲಸನೇ ಆಯಿತು, ಮಕ್ಕಳನ್ನು ಮ್ಯಾನೇಜ್ ಮಾಡೋದು, ಕೆಲಸ ಮಾಡೋದು ಮನೆಯದ್ದು. ಸೊ ಇದೇ ಆಯಿತು. ಮತ್ತು ನನಗೆ ಬೋರ್ ಆಯಿತು, ಮೆಹಂದಿ ಇಡಲಿಕ್ಕೆ ಇಡಲಿಲ್ಲ ನಾನು. ಸೊ ಇಷ್ಟೇ ಇಟ್ಟದ್ದು. ಮತ್ತು ನನಗೆ ಮೆಹಂದಿ ಇಡಲಿಕ್ಕೆ ಅಷ್ಟು ಬರೋದಿಲ್ಲ, ಹಾಗೆ ಸುಮ್ಮನೆ ಒಟ್ರಾಶಿಟ್ಟು ಕೈ ಹಾಳು ಮಾಡೋದಕ್ಕಿಂತ ಇಷ್ಟೇ ಇಟ್ಟರೆ ಚಂದ ಕಾಣ್ತದೆ ಅಂತ ಸುಮ್ಮನೆ ಒಟ್ರಾಶಿ ಇಟ್ಟರೆ ಕೈ ಹಾಳಾಗ್ತದೆ, ಮತ್ತೆ ಎಂತ ನೋಡಲಿಕ್ಕೆ ಚಂದ ಕಾಣುತ್ತಿಲ್ಲಲ್ಲ ಫೋಟೋಸಲ್ಲೆಲ್ಲ. ಸೊ ಅದಕ್ಕೆ ನಾನು ಇಡಲಿಲ್ಲ, ಇಷ್ಟೇ ಇಟ್ಟದ್ದು. ಮೆಹಂದಿಗೆ ಇದೊಂದು ಏನೋ ಮನೆಯಲ್ಲಿ ಮಾಡ್ತಾರಲ್ಲ ಅದು ಮೆಹಂದಿ. ಸೊ ಇದು ನಮ್ಮ ನೇಬರ್ ಕೊಟ್ಟದ್ದು, ಇಲ್ಲಿ ಅಮ್ಮ ಮನೆ ನೇಬರ್ ಇದ್ದಾರೆ, ಅವರು ಕೊಟ್ಟದ್ದು. ಇಷ್ಟೇ. ಉಸ್ರಾಂದು ನೋಡು ಮೆಹಂದಿ, ಉಸ್ರಾನ್ ತೋರಿಸ್ತೇನೆ. ಓಕೆ, ಸೊ ನೋಡಿ ಮೆಹಂದಿ ನನಗೆ ಇಡಲಿಕ್ಕೆ ಬರೋದಿಲ್ಲ, ಸೊ ಅದಕ್ಕೆ ನಾನು ಇಡಲಿಲ್ಲ. ಹೇಗೆ ಆಗಿದೆ?
ನಾವು ಉಂಗುರ ಹಾಕ್ಲಿಲ್ಲ, ರಿಂಗ್ ಹಾಕ್ಲಿಲ್ಲ, ರಿಂಗ್.
ಅವಳು ರಿಂಗ್ ಒಳಗಡೆ ಇಟ್ಟು ಬಂದಿದ್ದಾಳೆ, ನೆನಪೇ ಇಲ್ಲ. ಫೋಟೋಸ್ ಎಲ್ಲ ಹಾಗೇನೆ ತೆಗ್ದಾಯ್ತು. ಹಾಂ, ಇವಾಗ ಊಟ ಮಾಡುವ ಅಂತ. ತುಂಬ ಹಸಿವಾಗ್ತಿತ್ತು, ಫೋಟೋಸ್ ಎಲ್ಲ ತಗೊಂಡು. ಇಲ್ಲಿ ನೋಡಿ ಚಿಕನ್ ಬಿರಿಯಾನಿ ಮಾಡಿದ್ದಾರೆ, ಮತ್ತು ಏನು ಕಬಾಬ್ ಇದೆ, ಸಲಾಡ್ ಇತ್ತು. ಸೊ ಇಷ್ಟಿತ್ತು ಊಟ ಮಾಡಲಿಕ್ಕೆ. ಮತ್ತು ತುಂಬ ಕಡೆ ನಾನು ವಾಯ್ಸ್ ಕೊಟ್ಟಿದ್ದೆ, ಆದರೆ ಮಾಸಿದು ಮೊಬೈಲ್ ಜೋರಿಟ್ಟು ಕೂತ್ಕೊಂಡಿದ್ದ, ಅದಕ್ಕೆಲ್ಲ ವಾಯ್ಸ್ ಓವರ್ ಕೊಡ್ತಾ ಇದ್ದೇನೆ. ಎಂತ ಮಾಡೋದು, ಒಮ್ಮೊಮ್ಮೆ ಅವನನ್ನು ಮ್ಯಾನೇಜ್ ಮಾಡಲಿಕ್ಕೆ ಮೊಬೈಲ್ ಕೊಡಬೇಕಾಗ್ತದೆ. ಸೊ ಹಾಗೆ ಇಲ್ಲಿ ಊಟ ಮಾಡ್ತಾ ಇದ್ದೇವೆ, ನಾನು, ಉಸ್ರಾ ಮತ್ತು ಅಮ್ಮ ಎಲ್ಲ ಕೂತ್ಕೊಂಡು ಊಟ ಮಾಡ್ತಾ ಇದ್ದೇವೆ. ಬಿರಿಯಾನಿ ಅಂತೂ ಸಖತ್ತಾಗಿತ್ತು, ಸಖತ್ತಾಗಿ ಟೇಸ್ಟ್ ಇತ್ತು ಮಾತ್ರ. ಬಿರಿಯಾನಿ ತುಂಬ ಚೆನ್ನಾಗಿತ್ತು.
ಸೊ ಇಲ್ಲಿ ನಾವು ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಂಜೆವರೆಗೂ ಏನು ಸ್ವಲ್ಪ ಮೇಕಪ್ ಎಲ್ಲ ತೆಗೆದು ಡ್ರೆಸ್ ಚೇಂಜ್ ಮಾಡಿ ಸಂಜೆವರೆಗೂ ಸ್ವಲ್ಪ ರೆಸ್ಟ್ ಮಾಡಿ ಮಲಗಿ ಎದ್ದು ಇವಾಗ ಒಂದು 4 o'clock ಆಗಿದೆ. ಇವಾಗ ನನ್ನ ಮಾಮ ಮಾಮಿ ಮನೆಗೆ ಹೋಗುವ ಅಂತ ಹೋಗ್ತಾ ಇದ್ದೇವೆ. ಏನಂದರೆ ಸ್ವಲ್ಪ ಈ ತುಂಬ ಸೆಕೆ ಅಲ್ಲ, ಹಾಗೆ ಸ್ವಲ್ಪ ಏನು ಸಂಜೆ ಆದಮೇಲೆ ಹೋಗುವ ಅಂತ ಇವಾಗ ಹೋಗ್ತಾ ಇದ್ದೇವೆ. ಮಾಸ್ಗೆ ನೋಡಿದ್ದು ಎರಡನೇ ಡ್ರೆಸ್ ಅವನಿಗೆ ಇದು ಎರಡು ಡ್ರೆಸ್ ತೆಗೆದಿದ್ದೆ, ಅದರಲ್ಲಿ ಇದು ಎರಡನೇ ಡ್ರೆಸ್. ಹೇಗಿದೆ? ಇವಾಗ ನಾವು ಅಲ್ಲಿಗೆ ರೀಚ್ ಆದ್ವಿ. ರೀಚ್ ಆಗಿ ನೋಡಿ ಅಲ್ಲಿ ಕೂಡ ವಿಡಿಯೋ ತೆಗಿತಾ ಇದ್ದೇನೆ. ವಿಡಿಯೋ ಫೋಟೋಸ್ ಎಲ್ಲ ಅಲ್ಲಿ ಕೂಡ ಒಂದು ರಾಶಿ ಆಯಿತು. ನಮ್ಮದು ಹೀಗೇನೆ ಆಗ್ತದೆ ಈದಿಗೆ, ಒಂದು ರಾಶಿ ಫೋಟೋಸ್ ವೀಡಿಯೋಸ್ ಅಷ್ಟೇ ನಮ್ಮದು ಇದು. ಇಲ್ಲಿ ನೋಡಿ ನನ್ನ ಹಸ್ಬೆಂಡ್ ಕುತ್ಕೊಂಡು ಮೊಬೈಲ್ ನೋಡ್ತಾ ಇದ್ದಾರೆ. ಮತ್ತೇನು ಮತ್ತು ತುಂಬ ಜಾಲಿ ಮಾಡಿದ್ವಿ ಮಾತ್ರ. ಆದರೆ ಎಂತ ಎಲ್ಲನೂ ಇನ್ಕ್ಲೂಡ್ ಮಾಡಲಿಕ್ಕೆ ಆಗಲಿಲ್ಲ ಇದು ವ್ಲಾಗಲ್ಲಿ, ಆದಷ್ಟು ಇನ್ಕ್ಲೂಡ್ ಮಾಡಿದ್ದೇನೆ. ಬರುವಷ್ಟರಲ್ಲಿ ಮಾಸ್ ಕೂಡ ಮಲಗಿದ್ದ, ಹಾಗೆ ಮಾಸನ್ನು ಕೂಡ ಅಲ್ಲಿ ಮಲಗಿಸಿ ನಾವು ಸ್ವಲ್ಪ ಕುತ್ಕೊಂಡು ಮಾತಾಡ್ತಾ ಇದ್ವಿ. ಆಮೇಲೆ ಏನು ಜ್ಯೂಸ್ ಕೊಟ್ಟರು, ಜ್ಯೂಸ್ ಕುಡಿತಾ ಇದ್ದೇವೆ. ಈದಿಗೆ ಹೀಗೇನೆ ಜ್ಯೂಸೇ ಕುಡಿದು ಕುಡಿದು ಹೊಟ್ಟೆ ತುಂಬ್ತದೆ, ಊಟ ಮಾಡಲಿಕ್ಕೆ ಜಾಗನೇ ಇರುವುದಿಲ್ಲ, ಜ್ಯೂಸೇ ಕುಡಿದು ಕುಡಿದು ಹೊಟ್ಟೆ ತುಂಬ್ತದೆ. ಸೊ ಅದೇ ಹೇಳಿ ನಗ್ತಾ ಇದ್ವಿ ನಾವು. ಈಗ ಅಲ್ಲಿ ಕೂಡ ಒಂದು ರೌಂಡು ಏನು ಬಿರಿಯಾನಿ ಎಲ್ಲ ಬ್ಯಾಟಿಂಗ್ ಮಾಡಿ ಇನ್ನು ಮನೆಗೆ ಹೊರಡುದು. ಇನ್ನು ಎಂತ ಕತ್ತಲಾಗ್ತಾ ಬಂತು. ಆದರೆ ನನ್ನ ಅಪ್ಪ ಬರಲಿಲ್ಲ, ಅಪ್ಪ ಮನೆಯಲ್ಲೇ ಇದ್ದರು. ಸೊ ಅವರು ಒಬ್ಬರೇ ಇರ್ತಾರೆ, ಅದಕ್ಕೆ ನಾವು ಬೇಗ ಬೇಗ ಊಟ ಮಾಡ್ಕೊಂಡು ಇನ್ನು ಹೋಗುದಂತ. ಮತ್ತು ಎಲ್ಲಿಗೆ ಹೋಗಲಿಲ್ಲ ನಾವು, ಇಷ್ಟೇ. ನಾವು ನನ್ನ ಮಾವನ ಮನೆಗೆ ಮಾತ್ರ ಹೋದದ್ದು, ಮತ್ತು ಎಲ್ಲಿ ಕೂಡ ಹೋಗಿರಲಿಲ್ಲ. ಮಾವ ಮತ್ತು ಚಿಕ್ಕಪ್ಪನ ಮನೆಗೆ ಹೋಗಿ ಬಂದ್ವಿ. ಅಲ್ಲೇನು ನಾನು ಕ್ಲಿಪ್ ತಗೊಳ್ಳಿಲ್ಲ. ಎರಡು ಮನೆಗೆ ಮಾತ್ರ ಹೋಗಿ ಬಂದ್ವಿ ನಾವು. ಅಂದರೆ ನಾವು ಸ್ವಲ್ಪ ದೂರ ಇರೋದಲ್ಲ, ಮತ್ತು ಬರುವಾಗ ತುಂಬ ಲೇಟ್ ಆಗ್ತದೆ ಅಂತ ನಾವು ಬೇಗ ಬಂದ್ವಿ. ಅಪ್ಪ ಕೂಡ ಮನೆಯಲ್ಲೇ ಇದ್ದರು, ಅವರಿಗೆ ಸ್ವಲ್ಪ ಹುಷಾರಿರಲಿಲ್ಲ. ಸೊ ಹಾಗೆ ಮನೆಗೆ ಬಂದ್ವಿ ಬೇಗ.
ಮತ್ತು ಈದಿದ್ದು ಫೋಟೋಸ್, ವೀಡಿಯೋಸ್ ಎಲ್ಲ ಬೇಕಿದ್ದರೆ ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಿರ್ತೇನೆ, ಅಲ್ಲಿ ಚೆಕ್ಔಟ್ ಮಾಡಿ. Okay guys, bye, keep watching.